ಜೈ ರಾಮಕೃಷ್ಣ. ನಮಸ್ತೆ. ಸ್ವಾಮಿ ವಿವೇಕಾನಂದರ ಪತ್ರಮಾಲೆ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಪತ್ರ ಇಪ್ಪತ್ತು, ಸಹಾಯ್‌ರಿಗೆ. ಅಬು ಮೂವತ್ತನೇ ಏಪ್ರಿಲ್ ಸಾವಿರದ ಎಂಟುನೂರ ತೊಂಬತ್ತೊಂದು. ಪ್ರಿಯ ಗೋವಿಂದ ಸಹಾಯ್, ಆ ಬ್ರಾಹ್ಮಣ ಬಾಲಕನಿಗೆ ಉಪನಯನ ಮಾಡಿದೆಯಾ? ಸಂಸ್ಕೃತವನ್ನು ವ್ಯಾಸಂಗ ಮಾಡುತ್ತಿರುವೆಯಾ? ಎಷ್ಟರವರೆಗೆ ಮುಂದುವರೆದಿರುವೆ? ನೀನು ಪ್ರಥಮ ಭಾಗವನ್ನು ಮುಗಿಸಿದ್ದೀಯೆಂದು ಭಾವಿಸಿದ್ದೇನೆ. ನೀನು ಶಿವಪೂಜೆಯನ್ನು ಶ್ರದ್ಧೆಯಿಂದ ಮಾಡುತ್ತಿರುವೆಯಾ? ಇಲ್ಲದಿದ್ದಲ್ಲಿ ಹಾಗೆ ಮಾಡಲು ಯತ್ನಿಸು. ಮೊದಲು ಭಗವಂತನ ರಾಜ್ಯವನ್ನು ಅರಸು, ಎಲ್ಲ ಒಳ್ಳೆಯ ವಸ್ತುಗಳನ್ನೂ ಅನಂತರ ನೀನು ಪಡೆಯುವೆ. ಭಗವಂತನನ್ನು ಅನುಸರಿಸು, ನೀನು ಇಚ್ಛೆ ಪಡುವುದನ್ನೆಲ್ಲ ಹೊಂದುವೆ. ಆ ಇಬ್ಬರು ಸೇನಾನಾಯಕರಾದ ಸಾಹೇಬರುಗಳಿಗೂ ನನ್ನ ವಂದನೆಗಳು. ಅಷ್ಟೊಂದು ದೊಡ್ಡ ಪದವಿಯಲ್ಲಿರುವ ಅವರು ಒಬ್ಬ ಫಕೀರನಾದ ನನಗೆ ಎಷ್ಟೊಂದು ಕರುಣೆ ತೋರಿದರು. ನನ್ನ ಮಕ್ಕಳೇ, ಧರ್ಮದ ರಹಸ್ಯವಿರುವುದು ಸಿದ್ಧಾಂತಗಳಲ್ಲಲ್ಲ, ಆಚರಣೆಯಲ್ಲಿ. ಧರ್ಮದ ಸರ್ವಸ್ವವೇ ಒಳ್ಳೆಯನಾಗಿರುವುದು ಮತ್ತು ಒಳ್ಳೆಯದನ್ನು ಮಾಡುವುದು. ಕೇವಲ ದೇವರೇ ದೇವರೇ ಎಂದು ಕೂಗುವವನಿಗಲ್ಲ, ಆ ತಂದೆಯ ಇಚ್ಛೆಯಂತೆ ಮಾಡುವವನಿಗೆ. ಯುವಕರಾದ ನೀವು ಆಲ್ವಾರಿಗಳು ಒಂದು ಕಟ್ಟುನಿಟ್ಟಾದ ಗುಂಪಾಗಿದ್ದೀರಿ. ಅತಿ ಶೀಘ್ರದಲ್ಲಿಯೇ ನಿಮ್ಮಲ್ಲಿ ಅನೇಕರು ಸಮಾಜಕ್ಕೆ ಅಲಂಕಾರಪ್ರಾಯರಾಗಿ ನಿಮಗೆ ಜನ್ಮವಿತ್ತ ದೇಶಕ್ಕೆ ಮಂಗಳವನ್ನುಂಟು ಮಾಡುತ್ತೀರಿ. ಆಶೀರ್ವಾದಗಳೊಡನೆ ನಿನ್ನ ವಿವೇಕಾನಂದ. ವಿಶೇಷ ಸೂಚನೆ: ಒಮ್ಮೊಮ್ಮೆ ಜಗತ್ತಿನ ಪೆಟ್ಟುಗಳು ಬಿದ್ದಾಗ ಕಳವಳಗೊಳ್ಳಬೇಡ, ಅದು ಕೆಲವು ಕ್ಷಣಗಳಲ್ಲಿಯೇ ಕೊನೆಗೊಳ್ಳುತ್ತದೆ, ಅನಂತರ ಎಲ್ಲವೂ ಸರಿ ಹೋಗುತ್ತದೆ. ಧನ್ಯವಾದಗಳು. ಮುಂದುವರಿದ ಪತ್ರಮಾಲೆ ಮುಂದಿನ ಸಂಚಿಕೆಯಲ್ಲಿ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀಮಾತಾ.